ಓಂ. ಮುದ್ದುರಾಮ ಮಂಜರಿ ಇವತ್ತು 19ನೇ ದಿನದ ಒಂದು ನಿರೂಪಣೆ. ಅದ್ಭುತವಾದಂಥ ಒಂದು ಚೌಪದಿಗಳು ಇದರಲ್ಲಿವೆ. ಉಪದೇಶ, ಮುದ್ದುರಾಮನ ಉಪದೇಶಗಳಿವೆ. 227ನೇದು ಹೇಗಿರಬೇಕು ಅನಿಸುವ ಉತ್ತಮ ಚೌಪದಿ ಬಹಳ ಸರಳವಾಗಿದೆ. ತೆರೆದಿರಲಿ ಮನೆ ಕಿಟಕಿ ಬೆಳಕು ಒಳ ಬರುತ್ತಿರಲಿ, ಮನ ಅಂತೆ ತೆರೆದಿರಲಿ ಹೊಸ ಚಿಂತನೆಗೆ, ಹಿಗ್ಗುವುದೇ ನಿಜ ಬದುಕು ಕುಗ್ಗುವುದೇ ಸರಿಸಾವು, ವಿಸ್ತರಣ ಬಾನಂತೆ ಮುದ್ದುರಾಮ. ಅದ್ಭುತವಾದ ಚೌಪದಿ. ಈ ಚೌಪದಿಯನ್ನು ಓದ್ತಾ ಓದ್ತಾ ನನಗೆ ಕವಿವರ್ಯ ಶ್ರೀ ಎಚ್.ಎಸ್. ವೆಂಕಟೇಶ್ ಮೂರ್ತಿಯವರ ಅದ್ಭುತ ಹಾಡು, ಅವರು ರಾಘವೇಂದ್ರ ಬೀಜಾಡಿಯವರು ಹಾಡಿದಂಥದ್ದು, ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ ನೆನಪಾತು. ಒಂದು 10-20 ಸರಿ ಕೇಳಿರ್ಬೇಕಾದ್ರೆ ತಾವು ಎಲ್ಲರೂ ಕೇಳ್ರಿ ಅದು. ಇನ್ನು ಮುಂದಿನ ಪ್ರಕರಣ, ಇದು ಒಂದು ಅದ್ಭುತವಾದಂಥ ಚೌಪದಿ. ಇರುವ ಭಾಗ್ಯವ ನೆನೆದು ನಗುತ್ತಲಿರು ಅಂದಂದು, ನೆಲದ ಸಂಬಂಧ ಎಂದು ಕುಸಿಯುವುದೋ, ಮರೆಯದಿರು ಈ ಲೋಕ ಬಲು ಹಳೆಯದೆಂಬುದನು, ಅರಳು ನೀ ಹೂವಂತೆ ಮುದ್ದುರಾಮ, ಅರಳು ನೀ ಹೂವಂತೆ ಮುದ್ದುರಾಮ. ಎಲ್ಲ ಕಾಲಗಳು ಬರ್ತಾವ, ನೀ ಹೆಂಗಿರಬೇಕು ಅಂತಂದು ಉಪದೇಶ, ಅದ್ಭುತವಾದ ಉಪದೇಶವನ್ನು ಇಲ್ಲೇ ಮುದ್ದುರಾಮ ಕೊಡ್ತಾ ಇದ್ದಾನೆ. ಇದೊಂದು ಇದ್ದಾಗ ನನ್ನೊಂದು ಅದ್ಭುತ ಘಟನೆ ನೆನಪಾಗ್ತದೆ. 1970 ಅಂದ್ರೆ ಸುಮಾರು ಈಗ 55 ವರ್ಷಗಳ ಹಿಂದಿನ ಒಂದು ಘಟನಾ ನೆನಪಾಗ್ತದೆ. ಏನಪ್ಪ ಅಂದ್ರೆ, ನಾನು ಬಾಚನಕಿ ಡ್ಯಾಮ್ನಲ್ಲಿ ಕೆಲಸ ಮಾಡ್ಬೇಕಾದ್ರೆ ಹುಬ್ಬಳ್ಳಿಯಿಂದ ಬರಬೇಕಾದ್ರೆ ಇಲಸ್ಟ್ರೇಟೆಡ್ ವೀಕ್ಲಿ ತೊಗೊಂಬಂದಿದ್ದೆ. ಖುಷ್ವಂತ್ ಸಿಂಗ್ ಆವಾಗ ಎಡಿಟರು. ಅದರೊಳಗೆ ಒಂದು ಸಂದರ್ಶನ ಇತ್ತು. ಯಾರು ಜೋಡಿ ಅಂದ್ರೆ ಆ ಜಗತ್ತಿನ ಒಬ್ಬ ಆ ಮಹಾನ್ ಸಂತ, ಆ ಏಕಮೇವ ಸಂತ, ತಾನೊಬ್ಬ ಸಿಯರ್ ಹೂ ವಾಕ್ಸ್ ಅಲೋನ್ ಅಂತ ಹೇಳಿ ಪ್ರಸಿದ್ಧನಾದಂಥ ಜೆ ಕೃಷ್ಣಮೂರ್ತಿ ಜೋಡಿ ಅರುಣ್ ಶೌರಿ ಯಂಗ ಪತ್ರಿಕಾ ಮಾಡ್ತಾ ಇದ್ದ. ಅವ ಏನೇನೋ ಏನೇನೋ ಎಲ್ಲ ಹೇಳ್ದ, ಎಲ್ಲ ಧರ್ಮಗಳು ಅವರು ಇವರು ಅವ ಯಾವುದನ್ನು ನಿರಾಕರಿಸ್ತಿದ್ದ ಅಲ್ಲ, ಜೇಕ್ ನಿರಾಕರಿಸುವಂಥ ಒಂದು ಶಬ್ದಗಳು ಅವರಲ್ಲಿ ಬರ್ತಿದ್ವು ಭಾಳಷ್ಟು. ವಿಚಾರ ಮಾಡಿರಿ ವಿಚಾರ ಮಾಡಿರಿ ಅಂತ ಹೇಳ್ತಾ ಇದ್ದರಲ್ಲ. ಆವಾಗ ಹಂಗಾರೆ ಕೊನೆಗೆ ಅರುಣ್ ಶೌರಿ ಒಂದು ಪ್ರಶ್ನೆ ಮಾಡ್ತಾರೆ ಅವ್ರಿಗೆ, ಅದ್ಭುತವಾದಂಥ ಪ್ರಶ್ನೆ ಮಾಡ್ತಾರೆ ಅವರು. ಏನಪ್ಪ ಅಂದ್ರೆ, ಯಾಕೆ ನೀವು why you speak and deliver lectures?
ಅಂದ್ಕೂಡಲೇ ಆವಾಗ ಜಯಕೃಷ್ಣಮೂರ್ತಿ ಏನು ಹೇಳ್ತಾರಂದ್ರೆ, ಅವ್ರ ಎದುರಿಗೆ ಕುಂಡಲದಲ್ಲಿ ಒಂದು ಸುಂದರವಾದ ಗುಲಾಬಿ ಹೂವು ಅರಳಿರ್ತದೆ. ಆವಾಗ ಕೃಷ್ಣಮೂರ್ತಿ ಉತ್ತರ ಕೊಡ್ತಾರೆ, "Ask that flower why it blooms, ask that flower why it blooms" ಅಂತ ಹೇಳಿ. <laughs> ಅಂದರೆ ಆ ರೀತಿ ಅದೇ ಅರಳು ನೀ ಹೂವಂತೆ ಮುದ್ದುರಾಮ. ಮುಂದಿನ ಚೌಪದಿ ಹತ್ರ ಹೋಗೋಣ. ನಾವು ಹೆಂಗಿರಬೇಕು, ಹೆಂಗಿರಬೇಕು? ಅರಳುತ್ತಿರು ಹೂವಂತೆ, ತೇಲುತ್ತಿರು ಮುಗಿಲಂತೆ, ಕಾಣುತ್ತಿರು ಆ ಕನಸ ಏನಾಗ ಬಯಸುವೆಯೋ, ಬೀಸುತ್ತಿರು ಸೊಂಪಾಗಿ ತಂಗಾಳಿಯಂತೆ, ಮನದಂತೆ ಇದೆ ಮಾರ್ಗ ಮುದ್ದುರಾಮ. ಹೆಂಗಿರ್ಬೇಕು ನೀವು ಅಂತ ಹೇಳ್ತದೆ. ಸೊಂಪಾಗಿ ಅನ್ನೋ ಶಬ್ದ ಬರ್ತದೆ ಇಲ್ಲಿ. ಸೊಂಪಾಗಿ ಅಂದರೆ ಅದು ದೇಶಿ ಶಬ್ದ, ನಾಮಪದನೂ ಹೌದು, ಕ್ರಿಯಾಪದನೂ ಹೌದು. ಹುಲಸಾಗಿ, ಸಂತೋಷದಿಂದ, ಆನಂದದಿಂದ ಅಂತ ಅರ್ಥ ಮಾಡ್ಬೋದು. ಬೀಸುತ್ತಿರು, ಹಿಗ್ ಸಂತೋಷದಿಂದ ಬೀಸ್ತಿರು, ಹೆಂಗೆ ತಂಗಾಳಿ ಹಂಗೆ ಅಂತ ಹೇಳಿ ಒಂದು ಅದ್ಭುತವಾದ ಚೌಪದಿ. ಮುಂದೆ ಯಾಕೆ ಹಂಗಿರಬೇಕು ಅಂದ್ರೆ, ನಿನಗೆ ಸಾಕಷ್ಟು ನಿನಗೆ ಉಪಕರಣಗಳವ ನಿನ್ನ ಹತ್ರ, ಆದ್ರೆ ನಿನ್ನ ಹತ್ರ ಅದು ಗುಣಗಳನ್ನು ವೃದ್ಧಿಪಡಿಸ್ಕೋಬೇಕು. ಹೆಂಗಂದ್ರೆ, ಕಿವಿಯೆರಡು ಕೇಳಲಿಕ್ಕೆ ಕೇಳುತ್ತಿರು ಸಹನೆಯಲಿ, ತುಟಿ ಒಂದು ತೆರೆ ಅದನ್ನು ಆದಷ್ಟು ಕಡಿಮೆ. <laughs> ಎಷ್ಟು ಸರಳ ಮಾತಿನಲ್ಲಿ ಯಾವ ರೀತಿ ನೀನು ಹಿತವಾದ ಮಿತವಾದ ಮಾತುಗಳನ್ನೇ ಆಡಬೇಕು ಅನ್ನುವುದನ್ನು ಮುದ್ದುರಾಮ ಉಪದೇಶಿಸ್ತಾನಿಲ್ಲಿ. ಏನಂತ? ತುಟಿ ಒಂದು, ತುಟಿ ಒಂದೇ, ಈ ತುಟಿ ಇದು ಎರಡೂ ಸೇರಿದರೆ ಒಂದು. ತುಟಿ ಒಂದು ತೆರೆ ಅದನ್ನು ಆದಷ್ಟು ಕಡಿಮೆ, ಆದಷ್ಟು ಕಡಿಮೆ. ಕಣ್ಣೆರಡು ನೋಡಲಿಕ್ಕೆ ನೋಡು ಸೌಂದರ್ಯವನು. <laughs> ಅದ್ರ ಕಣ್ಣು ಎರಡವ ಅಂತ ಹೇಳ್ತಾರೆ. ಯಾಕಂದ್ರೆ ಭಾಳ ಸಪ್ರೇಟ್ ಅವಲ್ಲ, ದೂರ ದೂರ ಅವು, ಹಚ್ಕೊಂಡಿಲ್ಲ ಅವು, ನಡು ಮೂಗು ಬಂದದ. ಅದಕ್ಕೆ ನೀನು ಸೌಂದರ್ಯವನ್ನು ನೋಡ್ಕೋತಾ ಇರುವಂತ. <laughs> ಕಣ್ಣೆರಡು ನೋಡಲಿಕ್ಕೆ ನೋಡು ಸೌಂದರ್ಯವನು, ಮನವೊಂದು. ಈ ಮನಸ್ಸು ಮಾತ್ರ ಒಂದಲ್ಲೇ ಬೆರ್ಕಿದಿದು, ಈ ಮನಸ್ಸು ಮಾತ್ರ ಒಂದೈದೋ ಭಾಳ ಚಂಚಲ ಅಂತ ಹೇಳ್ತಾರೆ. ನೆನೆವಳಿತ, ಒಳ್ಳೆಯದನ್ನು ನೆನೆಸ್ಕೋತಾ ಇರಬೇಕು ಅಂಥೇಳಿ. ಮನಸ್ಸು ಚಂಚಲ, ಮನಸ್ಸು ಚಂಚಲ ಅಂಥೇಳಿ ವಿಜ್ಞಾನಿ ಇವರು ತತ್ವಜ್ಞಾನಿಗಳು, ಅಧ್ಯಾತ್ಮಿಗಳು, ದೊಡ್ಡ ದೊಡ್ಡ ಮಹಾತ್ಮರು ಹೇಳ್ಯಾರ. ದೇಹ ಇದು ಹುಟ್ಟಿದಾಗಿಂದ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ರೋಗಗ್ರಸ್ತ. ಮನಸ್ಸು ಚಂಚಲ, ಎತ್ಲಾಗ್ಬೇಕು ಎತ್ಲಾಗ್ಬೇಕು ಅತ್ಲಾಗ್ಬೇಕು ಹೊಯ್ದಾಡ್ತದೆ ಮನಸ್ಸು. ಮತ್ತೊಂದೇನೂ ಅಲ್ಲ, ಒಳಗಿರುವಂತಹ ಒಂದು ಆತ್ಮಶಕ್ತಿಯ ರೂಪ. ಆದರೆ ಅದನ್ನು ಬಿಟ್ಟು ಬಿಟ್ಟರೆ ಎಲ್ಲಿ ಬೇಕಲ್ಲಿ ಹರಿದಾಡ್ತದೆ, ಎಲ್ಲಿ ಬೇಕಲ್ಲಿ ಹೋಗ್ಯಾಡ್ತದೆ, ಎಲ್ಲಿ ಬೇಕಲ್ಲಿ ಓಡಾಡ್ತದೆ. ಅದಕ್ಕೆ ಚಂಚಲ ಅಂತಾರೆ ಮನಸ್ಸಿಗೆ. ಇನ್ನು ಬುದ್ಧಿ ಭಾಳ ಒಳ್ಳೇದಿರ್ತದದು, ಆದ್ರೆ ಅದಕ್ಕೆ ಒಂದು ಅದನ್ನು ಹಿಡಿತದಾಗಿ ಇಟ್ಕೊಂಡು ಒಳ್ಳೆಯದನ್ನು ಅದು ಕಲ್ಕೋತಾ ಇರಬೇಕು, ಒಳ್ಳೆಯದನ್ನು ಓದ್ಕೋತಾ ಇರಬೇಕು, ಒಳ್ಳೆಯದನ್ನು ವಿಚಾರ ಮಾಡ್ಕೋತಿರಬೇಕು. ಅದು ಬುದ್ಧಿ. ಇಷ್ಟಿದ್ರೂ ಅಗಾಧವಾದಂಥ ನಮ್ಮಲ್ಲೇ ಜ್ಞಾನಶಕ್ತಿ ಇದೆ. ಅದರೊಳಗೆ ಎಷ್ಟು ಬೇಕಷ್ಟು ಮನುಷ್ಯಾಗ ಮಾಡ್ಕೋತಾ ಇರಬೇಕು ಅಂಥೇಳಿ ಈ ರೀತಿ ಇದಿದೆ. ಆಮೇಲೆ ನೋಡ್ರಿ, ನೀವು ಹೆಂಗೆ ಬದುಕಬೇಕು ಅನ್ನೋದಕ್ಕೆ ಇನ್ನೊಂದು ಅದ್ಭುತವಾದಂಥ ಚೌಪದಿ. ಅತಿ ನಕ್ಕರೂ ಕಷ್ಟ, ಅತಿ ಅತ್ತರೂ ಕಷ್ಟ, ಹಳಿ ಮೇಲೆ ಸಾಗದಿರೆ ಬಂಡಿ ಬುಡ ಮೇಲೂ. ಅತಿ ನಕ್ಕರೂ ಕಷ್ಟ, ಅತಿ ಅತ್ತರೂ ಕಷ್ಟ, ಹಳಿ ಮೇಲೆ ಸಾಗದಿರೆ ಬಂಡಿ ಬುಡ ಮೇಲು. ಸಮರಸದ ಸೂತ್ರದಲ್ಲಿ ಇದೆ ಹಳಿಯ ಗಟ್ಟಿತನ. ಒಂದು ಲೆವೆಲ್ ಬದುಕಿರಬೇಕು, ಒಂದು ಲೆವೆಲ್. ನಿಶ್ಚಿಂತೆ ಸುಖ ತತ್ವ ಮುದ್ದುರಾಮ, ನಿಶ್ಚಿಂತರಾಗಿರಬೇಕು. ನಿಶ್ಚಿಂತೆ ಸುಖತತ್ವ ಮುದ್ದುರಾಮ ಅಂತ ಹೇಳ್ತಾ ಇದ್ದಾನೆ ಮುದ್ದುರಾಮ. ಎಷ್ಟೊಂದು ಅದ್ಭುತವಾದ ಇದು ಇದೆ. ರತ್ನವಿದೆ ಕಡಲಿನಲಿ, ತೇಜವಿದೆ ಸೂರ್ಯನಲ್ಲಿ, ಇದೆ ಭಾವ ಸಮಚಿತ್ತ ಸಂತ ಮನಸ್ಸಿನಲಿ. ವೈರವಿದೆ ಕುಜನರಲಿ, ಶಾಂತಿ ಸತ್ಪುರುಷರಲಿ, ಕಲ್ಯಾಣ ನೆಲೆ ಮನಸ್ಸು ಮುದ್ದುರಾಮ. ಅದ್ಭುತ. ಎಲ್ಲ ಒಂದು ಏನಾಗ್ಯದ ಅಂದ್ರೆ, ಈ ಶಿವಪ್ಪನವರ ನಾವು ಚೌಪದಿಗಳಲ್ಲಿ ಅಧ್ಯಾತ್ಮ ಒಳಗೆ ಒಳಗೆ ಸೇರ್ಕೊಂಡೇ ಇರ್ತದೆ. ಅದನ್ನು ನಾವು ಹುಡ್ಕೊಂಡು ನಮ್ಗೆ ಅನುಭವಿಸ್ಬೇಕು, ತಿಳ್ಕೋಬೇಕು. ಇಲ್ಲೇ ಅದ್ಭುತವಾದ ಇದೇ ಭಾವ ಸಮಚಿತ್ತ ಸಂತ ಮನಸ್ಸಿನಲಿ, ಕಲ್ಯಾಣ ನೆಲೆ ಮನಸ್ಸು ಮುದ್ದುರಾಮ. ಹಿಂಗೆ ನಾವು ಬದುಕೋತಾ ಇರಬೇಕು ಅಂತ ಅಪೂರ್ವವಾದ ಉಪದೇಶಗಳು ಈ ಪ್ರಕರಣ. ಯಾವುದಪ್ಪ ಇದು? ಬಣ್ಣದೋಕುಳಿ ಮನಸ್ಸು. ಈ ಬಣ್ಣದೋಕುಳಿ ಮನಸ್ಸನ್ನು ಈ ರೀತಿ ನಾವು ಬಳಸಬೇಕು ಅಂಥೇಳಿ ಹೇಳ್ತಾ ಇದ್ದು, ಕೊನೆಯ ಇವತ್ತಿದು ಮಂಗಲ ಆಗ್ತಾ ಇದೆ. ಬಣ್ಣದೋ ಈ ಪ್ರಕರಣ 5ನೇ ಪ್ರಕರಣ, ಕೊನೆಯ ಅದರ ಚೌಪದಿ. ಮನಸ್ಸೊಂದು ಉದ್ಯಾನ ನಡುಭಾವ ಚಲು ಸಸಿಯ, ವ್ಯಸನ ಕಸ ಕಡ್ಡಿಗಳ ಗುಡಿಸು ಅಲ್ಲಿಂದ.
ಶಾಂತ ಹೂ ಅರಳಿದರೆ ಬದುಕು ಕಂಪಿನ ತಾಣ, ಓರಣವೇ ಸೌಂದರ್ಯ ಮುದ್ದುರಾಮ. ನೋಡ್ರಿ, ಮನಸ್ಸು ಒಂದು ತೋಟ, ಒಂದು ಗಾರ್ಡನ್. ಅಲ್ಲಿ ನೀವು ಚಲೋ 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 ಒಳ್ಳೆಯ ಸಸಿಗಳನ್ನು ಒಳಗೆ ಇಟ್ಕೋಬೇಕು. ಇಟ್ಕೊಂಡು ಅದರೊಳಗೆ ಅಕಸ್ಮಾತ್ ಯಾವ್ದಾದ್ರು ಹೊಲಸುಗಳು ಸೇರಿಕೊಂಡ್ರೆ ಅದನ್ನು ಕಿತ್ತೊಗಿಬೇಕು, ಅದನ್ನು ಬೆನ್ನು ಹತ್ತಬಾರ್ದು. ಶಾಂತ ಹೂ ಅರಳಿದರೆ ಬದುಕು ಕಂಪಿನ ತಾಣ, ಓರಣವೇ ಸೌಂದರ್ಯ, ಶಿಸ್ತಿನಿಂದಿರಬೇಕು ಮುದ್ದು ರಾಮ. ಮತ್ತೆ ನಾಳೆ.